ಬೇಡಿಕೆಗಳನ್ನ ಇಟ್ಕೊಂಡು ನಾವು ಹೊರಟಿದ್ದೀವಿ.
ಅದೇ ಹೇಳಿ ಸರ್.
ಈಗ S C P T S P ಹಣ ಏನ್ ನಾನು ಇಷ್ಟೊತ್ತು ಹೇಳಿದ್ರೆ ಅದನ್ನ ನಮಗೆ ವಾಪಸ್ ಬರಬೇಕು. ಎರಡನೇದು ಬಿ ಪಿ ಎಲ್ ಕಾರ್ಡ್ಗಳು ಏನ್ ರದ್ದು ಮಾಡಕ್ ಹೋಗ್ಬಿಟ್ಟಿದ್ದಾರೆ, ಅದನ್ನ ಯಥಾವತ್ತಾಗಿ ಬಡವರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಎಲ್ಲಾನು ಬಡವರಿಗೆ ಸಲ್ಲಬೇಕು. ವಾಲ್ಮೀಕಿ ಬೋವಿ ಅಭಿವೃದ್ಧಿ ನಿಗಮಗಳಲ್ಲಿ ಆಗಿರ್ತಕ್ಕಂಥ ಹಗರಣಗಳಲ್ಲಿ ಆಗಿರ್ತಕ್ಕಂಥ ಹಣವನ್ನು ವಾಪಸ್ ತರಬೇಕು. P T C L ಕಾಯ್ದೆ ಸಮರ್ಪಕವಾಗಿ ಆಯಬೇಕು. ಜೊತೆಗೆ ಸುಮಾರು ಹನ್ನೆರಡು ಸಾವಿರಕ್ಕೆ ಹೆಚ್ಚು ಗ್ರಾಮ ಸಹಾಯಕರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ, ಅವ್ರನ್ನ ಸರ್ಕಾರಕ್ಕೆ ತಗೋಬೇಕು, ಕಾಯಂ ಮಾಡಬೇಕು, ಮುಂಬಡ್ತಿ ಕೊಡಬೇಕು ಅವರಿಗೆ. ಜೊತೆಗೆ ಮೇನ್ ಉದ್ದೇಶ, ಇವರು ಸರ್ಕಾರದವರು ದಯವಿಟ್ಟು ಇದನ್ನು ಗಮನ ಹರಿಸಬೇಕು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಲ್ಲಾ ನಿಗಮಗಳಲ್ಲಿ ಬ್ರೋಕರ್ ಸಾವಳಿ ಜಾಸ್ತಿ ಆಗಿದೆ. ನೇರವಾಗಿ ರೈತರಿಗೆ ಯಾವುದೇ ಸಂಘಟನೆ ಲೀಡರ್ಗಳಿಗೂ ಸಹ ಇವರು ಅಲೋ ಮಾಡಬಾರ್ದು. ನಾವೊಬ್ಬ ಸಂಘಟನೆಯವರಾಗಿ ಹೇಳ್ತಾ ಇದ್ದೀವಿ, ಅಲ್ಲಿ ಬ್ರೋಕರ್ ಕೆಲಸ ಮಾಡಿಕೊಂಡು ಬಾಗಿಲುಗಳ ಹತ್ರ ನಾನು ರಾಜ್ಯಾಧ್ಯಕ್ಷರು ಇನ್ನೊಬ್ರು ಮತ್ತೊಬ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಅವ್ರ ಮಾತುಗಳು ಕೇಳ್ಕೊಂಡು ಸಮಾಜ ಕಲ್ಯಾಣ ಸಚಿವರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಕಮಿಷನರ್ ಅವರಾಗಿರ್ಬೋದು, ಎಂ ಡಿ ಅವರಾಗಿರ್ಬೋದು, ಅವ್ರ ಮಾತು ಕೇಳಬಾರ್ದು. ಅವ್ರಿಗೆ ಬೇಕಾದಂತವ್ರಿಗೆ ಅವ್ರಿಗೆ ಆಯ್ಕೆ ಮಾಡಬಾರ್ದು. ರೈತರು ಏನ್ ಹೋಗ್ತಾರೆ ಬಡವರು ಅಪ್ಲಿಕೇಶನ್ ಎತ್ಕೊಂಡು ಹೋಗಿ ಅವ್ರಿಗೆ ನೇರವಾಗಿ ಅವರ ಪರಿಸ್ಥಿತಿಯನ್ನು ನೋಡಿ ಅವರ ದಾಖಲಾತಿಗಳನ್ನ ನೋಡಿ ಅವರಿಗೆ ಕ್ಲಿಯರ್ ಮಾಡ್ಬೇಕನ್ನೋದು ಮೇನ್ ಉದ್ದೇಶ. ಇವೆಲ್ಲ ಉದ್ದೇಶವನ್ನು ಇಟ್ಕೊಂಡು ಹದಿನೆಂಟನೇ ತಾರೀಕು ಇಲ್ಲೇ ಚೆನ್ನಮ್ಮ ಸರ್ಕಲ್ ಅಲ್ಲಿ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ನಾವು ಮೆರವಣಿಗೆ ಹೊರಟು ನಮ್ಮ ವಿಧ ಸುವರ್ಣಸೌಧ ಚಲೋ ಕಾರ್ಯಕ್ರಮಕ್ಕೆ ಈಗಾಗಲೇ ನಮ್ಗೆ ಪರ್ಮಿಷನ್ ಸಿಕ್ಕಿದೆ. ಈ ಪರ್ಮಿಷನ್ ಅಲ್ಲಿ ನಮ್ಗೆ ಸಿಕ್ಕಿರತಕ್ಕಂಥ tent number seven bar A. ಈ ಸೆವೆನ್ ಬಾರ್ ಎ ನಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ. ಅಲ್ಲಿಗೆ ಯಾರು ಸಚಿವರು ಬರ್ತಾರೋ ಅವರಿಗೆ ನಾವು ಮನವಿ ಪತ್ರ ಕೊಡ್ತೀವಿ. ಈ ಪ್ರತಿಭಟನೆ ನೀವೇನಾದ್ರು ಇದು
ಸರ್, ಈಗ ನಿಮ್ಮ ಸಂಘಟನೆಗಳಿಂದ ಎಷ್ಟು ಜನ ಸೇರೋ ಸಾಧ್ಯತೆ ಇದ್ರೆ?
ಹಾ ನಮ್ಮ ಸಂಘಟನೆಯಿಂದ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಕನಿಷ್ಠ ಪಕ್ಷ ಈ ಸಲ ಒಂದು ಸಾವಿರಕ್ಕೂ ಹೆಚ್ಚು ಜನ ನಾವಿರ್ತೇವೆ. ಸಾವಿರಕ್ಕೆ ಹೆಚ್ಚು ಜನ ಇರ್ತೇವೆ. ಒಂದು ಸಂದೇಶಾತ್ಮಕವಾದಂತ ಒಂದು ಬೇಡಿಕೆಗಳನ್ನ ಇಟ್ಕೊಂಡಿದ್ದೀವಿ. ಎಲ್ರಿಗೂ ಸಂಬಂಧಪಟ್ಟಿರ್ತಕ್ಕಂಥದ್ದು, ಎಲ್ಲಾ ಜಾತಿ ಜನವರ್ಗದವ್ರಿಗೂ ಸಂಬಂಧಪಟ್ಟಿರ್ತಕ್ಕಂಥ ಬೇಡಿಕೆಗಳಿರುತ್ತೆ ಈ ಸಲ. ಹಾಗಾಗಿ ಈ ನೇತೃತ್ವವನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂತ ಡಾಕ್ಟರ್ ವೆಂಕಟಸ್ವಾಮಿ ಅವರು ವಹಿಸ್ತಾ ಇದ್ದಾರೆ. ಜೊತೆಗೆ ರಾಷ್ಟ್ರೀಯ ಸಮಿತಿಯಲ್ಲಿರ್ತಕ್ಕಂಥ ಎ ಬಿ ಹೊಸಮನಿ ಅವರು ಇರ್ತಾರೆ, ನಮ್ಮ ರಾಜ್ಯಾಧ್ಯಕ್ಷರಾದಂತ ಸತೀಶ್ ಅವರು ಇರ್ತಾರೆ, ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಯಾದಂತ ನಾನು ಡಾಕ್ಟರ್ ಜಿ ಸಿ ವೆಂಕಟರಮಣಪ್ಪ ಅವರು ಇರ್ತಾರೆ, ಆಮೇಲೆ ನಮ್ಮ ಮಹಿಳಾ ಉಪಾಧ್ಯಕ್ಷರಾದ ರಾಜ್ಯ ಉಪಾಧ್ಯಕ್ಷರಾದಂತ ದಿಲ್ಶಾದ್ ಅವರಿದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷರಾದಂತ ಮಹಾವೀರ್ ಸಾನೆ ಅವರು, ಹೀಗೆ ಎಲ್ಲರೂ ನೇತೃತ್ವ ವಹಿಸಿಕೊಂಡು ನಾವು ಆ ಕಾರ್ಯಕ್ರಮ ಸಕ್ಸಸ್ ಮಾಡೋದಕ್ಕೆ.